ಗೀತಾ ಮಹಾತ್ಮೆ. ಉದ್ಧರೇದಾತ್ಮನಾತ್ಮಾನಂ ನಾತ್ಮಾನಮವಸಾದಯೇತ್ ಆತ್ಮೈವ ಹ್ಯಾತ್ಮನೋ ಬಂಧುಃ ಆತ್ಮೈವ ರಿಪುರಾತ್ಮನಃ. ಯಾರೇ ಒಬ್ಬ ಮನುಷ್ಯನು ತನ್ನನ್ನು ತಾನೇ ಅವನತಿಗೊಳಪಡಿಸದೆ ಉದ್ಧರಿಸಿಕೊಳ್ಳಬೇಕು. ಏಕೆಂದರೆ ಅವನ ಬಂಧು ಹಾಗೂ ಶತ್ರುವು ಆತನ ಮನಸ್ಸೇ ಆಗಿದೆ. ಯಾವ ಪ್ರಾಣಿಗೂ ಇರದ ಬುದ್ಧಿ ಸಾಮರ್ಥ್ಯವು ಮನುಷ್ಯನಿಗಿದೆ. ಆತನಿಗಿರುವ ಬುದ್ಧಿ ಸಾಮರ್ಥ್ಯದಿಂದ ಅಸಾಧ್ಯವಾದದ್ದನ್ನು ಸಾಧಿಸಬಹುದು. ತನ್ನ ಅವನತಿ ಮತ್ತು ಉನ್ನತಿಯನ್ನು ತಾನೇ ತಂದುಕೊಳ್ಳಬಲ್ಲ. ಮನುಷ್ಯನು ಅನುಕರಣಾಶೀಲನಾಗಿ ಎಲ್ಲವನ್ನೂ ಹಾಗೂ ಎಲ್ಲರನ್ನೂ ಗ್ರಹಿಸುವ ಶಕ್ತಿ ಹೊಂದಿದ್ದಾನೆ. ಅವನು ನೋಡಿ ಕಲಿಯುವ, ಕೇಳಿ ತಿಳಿಯುವ ಹಾಗೂ ಬಲ್ಲವರಿಂದ ಮಾರ್ಗದರ್ಶನ ಪಡೆದು ಜೀವನವನ್ನು ಸಾಗಿಸುತ್ತಾನೆ. ಶಕುನಿಯ ಕುತಂತ್ರಗಳನ್ನು ನೋಡಿ ದುರ್ಯೋಧನ ದುಶ್ಯಾಸನರು ಬೆಳೆದರೆ, ಭೀಮ ಅರ್ಜುನರು ಕುಂತಿಯ ಸದ್ವಿಚಾರ, ಪುರಾಣ ಪುಣ್ಯಕಥೆಗಳನ್ನು ಕೇಳುತ್ತಾ ಬದುಕಿನ ಅರ್ಥ ತಿಳಿದುಕೊಂಡವರು. ಇದರಲ್ಲಿ ಹೋಲಿಕೆ ಏನೆಂದರೆ, ದುರ್ಯೋಧನನು ತನ್ನ ಬುದ್ಧಿ ಮತ್ತು ಸಾಮರ್ಥ್ಯವನ್ನು ಕಪಟಕ್ಕೆ ಮೀಸಲಾಗಿರಿಸಿ ತನ್ನ ಅವನತಿಯನ್ನು ತಾನೇ ತಂದುಕೊಂಡನು. ಆದರೆ ಪಾಂಡವರಲ್ಲಿ ಸದಾಚಾರವು ಮನೆ ಮಾಡಿದ್ದರಿಂದ ಅವರು ಸನ್ಮಾರ್ಗದಲ್ಲಿ ನಡೆದು ತಮ್ಮನ್ನು ಉದ್ಧರಿಸಿಕೊಂಡರು. ದೃಶ್ಯ ಮಾಧ್ಯಮವು ಇಂದು ಬಹಳಷ್ಟು ಪ್ರಭಾವ ಬೀರಿ ಜನಮಾನಸದಲ್ಲಿ ಹಾಸುಹೊಕ್ಕಾಗಿದೆ. ಅದರಲ್ಲೂ ಅಂತರ್ಜಾಲದಲ್ಲಿ ಸಕ್ರಿಯಗೊಂಡಿರುವ ಇಂದಿನವರು ಯಾವುದೇ ವಿಚಾರವನ್ನು ತರ್ಕಬದ್ಧವಾಗಿ ಯೋಚಿಸದೇ ಇರುವುದರಿಂದ ಈ ಮಾಯಾಜಾಲಕ್ಕೆ ಸಿಲುಕಿ ತಮ್ಮ ಬದುಕನ್ನು ಹಾಳು ಮಾಡಿಕೊಳ್ಳುತ್ತಿದ್ದಾರೆ. ಸರಿ ತಪ್ಪುಗಳ ಅರಿವೇ ಇಲ್ಲದ ಎಳೆಯ ವಯಸ್ಸಿನ ಮಕ್ಕಳ ಮೇಲೂ ಇದು ಪರಿಣಾಮ ಬೀರುತ್ತಿದೆ. ಮಾತ್ರವಲ್ಲದೆ ಇಡೀ ಸಮಾಜವನ್ನು ಹಾಳು ಮಾಡುತ್ತದೆ. ಮಾನವನು ತನ್ನನ್ನು ತಾನು ಉದ್ಧರಿಸಿಕೊಳ್ಳಬೇಕು ಎಂದು ಪ್ರತಿಯೊಬ್ಬರೂ ಯೋಚಿಸಿದರೆ ಆಗ ಸಮಾಜವೇ ಉದ್ಧಾರವಾದಂತೆ, ಅದರಿಂದ ದೇಶವೂ ಕೂಡ ಅಭಿವೃದ್ಧಿಯಾದಂತೆ ಎಂದು ಎಲ್ಲರೂ ತಿಳಿಯಬೇಕು. ಮಾನವನ ಉದ್ಧಾರ ಅವನಿಂದಲೇ ಎನ್ನುವ ಶ್ರೀಕೃಷ್ಣನ ಈ ಮಾತು ಎಲ್ಲ ಕಾಲಕ್ಕೂ ಅನ್ವಯಿಸುತ್ತದೆ. ಹರಿ ಓಂ.